ವ್ಯೂ ಪಾಯಿಂಟ್ ಮಾತ್ರ ಸಖತ್ತಾಗಿದೆ.
ನಂಗೆ ಮಾತೇ ಬರ್ತಿಲ್ಲ.
ಸ್ಪೀಕರ್ ಅಲೋ ಇರಲಿಲ್ಲ, ಆದರೂ ಒಳಗೆ ತಂದು ಫುಲ್ ಡ್ಯಾನ್ಸ್ ಮಾಡ್ದು.
ಇಲ್ಲೇ ನೀವು ನೋಡ್ತಿದ್ರಲ್ಲ, ನೋಡ್ಬೋದು ನಮ್ಮ ಹುಡುಗರು ಎಷ್ಟು ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ. ಆದರೆ ಈ ಖುಷಿ ಹೆಚ್ಚು ಸಮಯ ಉಳಿಲಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ನಮ್ಮ ಬ್ಲೂಟೂತ್ ಸ್ಪೀಕರ್ನ ಸೀಸ್ ಮಾಡಿದರು. ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ವಿ, ಇನ್ನೊಂದು ಬಾರಿ ತೊಗೊಂಡು ಬರಲ್ಲ ಕೊಡಿ ಸರ್ ಅಂತ ಹೇಳಿದ್ರು ಕೂಡ, ನಿಮಗೆ ಯಾರು ತೊಗೊಂಡು ಬರ್ಲಿಕ್ಕೆ ಹೇಳಿದ್ರು, ಇಲ್ಲಿ ಅಲವಿಲ್ಲ ಅಂತ ಹೇಳಿದ್ರು ಕೂಡ ನೀವು ಸ್ಪೀಕರ್ನ ತೊಗೊಂಡು ಬಂದಿದ್ದೀರಾ, ಸ್ಪೀಕರ್ನ ವಾಪಸ್ ಕೊಡೋದೇ ಇಲ್ಲ, ಸುಮ್ಮನೆ ಮನೆಗೆ ಹೋಗಿ ಅಂತ ಹೇಳ್ಬಿಟ್ರು. ಮತ್ತು ಸ್ಪೀಕರ್ನ ವಾಪಸ್ ಕೊಡ್ತಾರೋ ಇಲ್ವೋ ಅಂತ ಈ ವಿಡಿಯೋದಲ್ಲಿ ಮುಂದೆ ನೋಡೋಣ ಬನ್ನಿ. ನೀವು ಈಗಾಗಲೇ ಈ ವ್ಲಾಗ್ನ ಪಾರ್ಟ್ 2ನಲ್ಲಿ ನಮ್ಮ ranipuramನ ಫುಲ್ ವ್ಯೂನ ನೋಡಿದ್ದೀರಾ. ಈ ಪಾರ್ಟ್ 3ನಲ್ಲಿ ನಮ್ಮ ಹುಡುಗರ ಒಂದು ranipuram ಟ್ರೆಕ್ಕಿಂಗ್ನ ಅನುಭವ ಹೇಗಿತ್ತು ಅಂತ ಕೇಳುವ.
ಏನ್ ವ್ಯೂ ಮಾರ.
ತಿಂದಿದೀವಿ, ಹೊಟ್ಟೆ ಹಸಿತಿದೆ. ಯಾಕಂದ್ರೆ ಎಷ್ಟು 2 ಗಂಟೆ ಟ್ರೆಕ್ಕಿಂಗ್ ಮಾಡಿದೀವಿ. ವ್ಯೂ ಪಾಯಿಂಟ್ ಮಾತ್ರ ಸಖತ್ತಾಗಿದೆ. ಎಷ್ಟು ನಡ್ಕೊಂಡ್ ಬಂದಿದ್ದೀನಿ, ಸುಸ್ತೇನು ಸುಸ್ತು ಅನಿಸೋದೇ ಇಲ್ಲ ಈ ವ್ಯೂ ಪಾಯಿಂಟ್ ಬಂದ್ಮೇಲೆ. ಆ ತರ ಇದೆ, ಚೆನ್ನಾಗಿದೆ ವೆದರು. ಕೋಲ್ಡ್ ಎಸಿಗಿಂತ ಚೆನ್ನಾಗಿ ಕೋಲ್ಡ್ ಬರ್ತಿದೆ.
ವೀರ, ನೀವೊಂದಿಲ್ಲ ಒಂದಿನ ಮಾತು.
ನಂಗೆ ಮಾತೇ ಬರ್ತಿಲ್ಲ. ಆದ್ರೂ ವ್ಯೂ ಪಾಯಿಂಟ್ ಮಾತ್ರ ಗಡಾಯಿಕಲ್ಕಿಂತ ಸ್ವಲ್ಪ ಒಳ್ಳೆ ಉಂಟು.
ಸ್ವಲ್ಪ ಏನ್ ಡ್ಯಾನ್ಸ್.
ನಮಸ್ಕಾರ ಕಲಾವಿದರೆ, ನನ್ನ ಲೈಫ್ನಲ್ಲೇ ಫಸ್ಟ್ ಟೈಮ್ ಇಷ್ಟು ಒಳ್ಳೆ ಟ್ರೆಕ್ಕಿಂಗ್ ಮತ್ತು ಇಷ್ಟು ಒಳ್ಳೆ ಟ್ರಿಪ್ ಆಗಿದ್ದು ನನಗೆ ಇವತ್ತು. ನನಗನ್ಸಿದ ಮಟ್ಟಿಗೆ ಇದು ಇವತ್ತೇ ಆಗಿದ್ದು. ತುಂಬ ಚಳಿ ಆಗ್ತಾ ಇದೆ ಒಂದು ಕಡೆ, ಮೈಯೆಲ್ಲ ನಿಂದು ಥಂಡಿಯಾಗಿ ತುಂಬ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ ಉತ್ಸಾಹದಿಂದ ನನ್ನ ಹತ್ರ. Thank you, bye.
Friends, ನನ್ನ ಲೈಫಲ್ಲಿ ಇವತ್ತೇ ಇಷ್ಟು ಜಾಲಿ ಮಾಡೋದು. ಫಸ್ಟ್ ಗಡಾಯಿಕಲ್ಲಲ್ಲಿ ಜಾಲಿ ಆಯ್ತು ನಮಗೆ, ಆದರೆ ಅಲ್ಲಿಕ್ಕಿಂತ ನಂಗೇನು ಇಲ್ಲೇ ಜಾಸ್ತಿ ಅನಿಸಿದ್ದು. ಇಲ್ಲಿ ಫಾಗು ಮತ್ತೆ ಎತ್ತ ಕಳ್ತನದಿಂದ ಸ್ಪೀಕರ್ ತಂದು ಇಲ್ಲಿ ಡ್ಯಾನ್ಸ್ ಮಾಡಿದ್ದೀವಿ, ಫುಲ್ ಎಕ್ಸ್ಪೀರಿಯನ್ಸ್ ಆಯಿತು.
ಅದು ಜಾಯ್.
ನನ್ನಿಂದ ಇಷ್ಟ ಹೇಳಿಕ್ಕೆ ಅವರು thank you.
ಈಗ ಎಕ್ಸ್ಪೀರಿಯನ್ಸ್ ಹೇಗಿತ್ತಂದ್ರೆ, ತುಂಬಾ 2 ಗಂಟೆ ಟ್ರಕ್ ಮಾಡ್ಕೊಂಡು ಫೋಟೋ ಎಲ್ಲ ತಕ್ಕೊಂಡು ಇಲ್ಲಿ ಮೇಲ್ ಬಂದು ಹತ್ತಿದ್ರೆ ಆ ಟ್ರೆಕ್ಕಿಂಗ್ ಅಲ್ಲಿ ಎಂತ ಕಾಲೆಲ್ಲ ನೋವು ಆಗಿದ್ರು ಇಲ್ಲಿ ಮೇಲ್ ಬಂದು ವ್ಯೂ ಪಾಯಿಂಟ್ ನೋಡೋದಿದೆಯಲ್ಲ, ಅದು ಕಾಲು ನೋವು ಎಲ್ಲ ಹೊರಟೋಗುತ್ತೆ. ಆ ತರ ವ್ಯೂ ಇದೆ ಇಲ್ಲಿ. Thank you.
I had a best experience in my life. ತುಂಬ ಸಖತ್ತಾಗಿತ್ತು, ಸಖತ್ತಾಗಿ ಎಂಜಾಯ್ ಮಾಡ್ದೋ. ಸ್ಪೀಕರ್ ಅಲೋ ಇರಲಿಲ್ಲ, ಆದರೂ ಒಳಗೆ ತಂದು ಫುಲ್ ಡ್ಯಾನ್ಸ್ ಮಾಡ್ದೋ, ಸಖತ್ತಾಗಿ ಎಂಜಾಯ್ ಮಾಡ್ದೋ, ಮಸ್ತ್ ಇತ್ತು. ಎಲ್ಲರೂ ಒಂದ್ಸರಿ ವಿಸಿಟ್ ಮಾಡಿ ranipuram ಅಷ್ಟೇ.
ನನಗೆ ಇದು ಫಸ್ಟ್ ಎರಡನೇ ಟ್ರೆಕ್ಕಿಂಗು. ಗಡಾಯಿಕಲ್ಲಲ್ಲಿ ಅಷ್ಟೇನು ಚಂದ ಅನಿಸಿರಲಿಲ್ಲ, ಇದರಲ್ಲಿ ಫುಲ್ಲು ಎಂಜಾಯ್ಮೆಂಟ್ ಅಂತ ತುಂಬ ಇತ್ತು.
ಅಲ್ಲೇ ನಿಂತ್ಕೋ.
ಕಲಾವಿದರೆ ಇಲ್ಲಿ ನೋಡ್ಬೋದು ಹೇಗಿದೆ ಪ್ರಕೃತಿ ಅಂತ. ನಾವು ಬರುವಾಗ ಮಾತ್ರ ಫುಲ್ ಫಾಗ್ ಇತ್ತು, ಅವಾಗೇನು ಅಷ್ಟೇನು ಚೆನ್ನಾಗಿ ಕಾಣಲಿಲ್ಲ. ಈಗ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ. ಒಂದು ವೀಕಲ್ಲಿ ಒಂದು ಬಾರಿ ಆದರೂ ಈ ಥರ ಸುತ್ತಬೇಕು, ಏನೋ ಒಂಥರ ಮನಸ್ಸಿಗೆ ರಿಲ್ಯಾಕ್ಸ್ ಆಗುತ್ತೆ, ಖುಷಿ ಸಿಗುತ್ತೆ. ನಾವು ಮಾತ್ರ ನಮ್ಮ ಫ್ರೆಂಡ್ಸ್ ಜೊತೆ ಮಾತ್ರ ಫುಲ್ ಜಾಲಿ ಮಾಡಿದ್ವಿ. ಈ ಟ್ರೆಕ್ ಮಾತ್ರ ನಮಗೆ ಫುಲ್ ಮೆಮೊರೇಬಲ್ ಆಗಿತ್ತು. ಆಲ್ರೆಡಿ ಎಲ್ಲ ವಿಡಿಯೋ ಮಾಡಿದ್ರು ಕೂಡ ನನ್ನ ಕೈ ಮಾತ್ರ ಪದೇ ಪದೇ ವಿಡಿಯೋ ಮಾಡೋದಕ್ಕೆ ಹೋಗ್ತಾ ಇತ್ತು. ಯಾಕಂದರೆ ranipuram ವ್ಯೂ ಆ ಲೆವೆಲಿಗಿದೆ, ಅದನ್ನು ಮಾತಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಇಲ್ಲಿ ಬಂದು ಆ ಪ್ರಕೃತಿನ ನೋಡಿ ಮತ್ತು ಆ ವೆದರ್ನ ಫೀಲ್ ಮಾಡ್ಬೋದಷ್ಟೇ.
ಪ್ರಕೃತಿ ಬಿಟ್ಟು ನಂಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ತುಂಬಾ ದುಃಖ ಆಗ್ತಾ ಇದೆ. ಆದ್ರೂ ನಾವು ನಮ್ಮ ಮನೆಗೆ ಹೋಗ್ಲೇಬೇಕು. ಬನ್ನಿ ಫ್ರೆಂಡ್ಸ್, ತುಂಬಾ ಒಂಥರ ಫೀಲಿಂಗ್ ಬೇರೆನೆ ಬರ್ತಾ ಉಂಟು. ಹೋಗುವಾಗ ಬೇರೆ ಇತ್ತು, ಈಗ ಬೇರೆ ಆಗ್ತಾ ಉಂಟು. ಆದ್ರೂ ಏನು ಮಾಡ್ಲಿಕ್ಕೆ ಆಗಲ್ಲ, ಹೋಗುವ, ಮತ್ತೆ ಬೇರೆ ಕಡೆ ಹೋಗುವ ನೆಕ್ಸ್ಟ್ ವಾರ. ಬನ್ನಿ.
ಹಾಗೆ ಸಾಂಗ್ ಕೇಳ್ತಾ ಹಂಗೆ ಮುಂದೆ ಹೋಗ್ತೀವಿ. ಮತ್ತು ಅಲ್ಲಿ ಫೋಟೋ ತಗೊಳ್ಳುವಂಥ ಒಂದು ಸಿಮೆಂಟ್ನ ಬೆಂಚ್ ಮೇಲೆ ಕೂತ್ಕೊಳ್ತೀವಿ. ಮತ್ತು ನಮ್ಮ ಹುಡುಗರು ಸೆಲ್ಫಿ ತೆಗಿತಾಯಿದ್ರು. ಸ್ಪೀಕರ್ನಲ್ಲಿ ಸಾಂಗ್ ಮಾತ್ರ ಪ್ಲೇ ಆಗ್ತಾಯಿತ್ತು. ಆವಾಗಲೇ ಬಂದರು ನೋಡಿ ಫಾರೆಸ್ಟ್ ಆಫೀಸರ್ ಬಂದು ಕೈ ಮುಖಾಂತರ ಸನ್ನೆ ಮಾಡ್ತಾ ಕೊಡಿ ಕೊಡಿ ಅಂತೇಳಿ ಸ್ಪೀಕರ್ನ ಬಂದು ಕಿತ್ಕೊಂಡೇ ಬಿಟ್ಟರು. ಆವಾಗ ನಾವು ಹೇಳಿದ್ವಿ, ಸರ್ ಸಾರಿ ಸಾರಿ, ಇನ್ನೊಂದು ಬಾರಿ ತೊಗೊಂಡು ಬರಲ್ಲ, ತಪ್ಪಾಯ್ತು ಕೊಟ್ಬಿಡಿ ಸರ್ ಅಂತ ಹೇಳಿದ್ವಿ. ಕೊಡೋದಿಲ್ಲ ಸುಮ್ಮನೆ ಹೋಗಿ ಅಂತೇಳಿ ಸ್ಪೀಕರ್ನ ತೊಗೊಂಡು ಹೊರಟೇ ಬಿಟ್ಟರು. ಅವರು ಸ್ಪೀಕರ್ನ ತೊಗೊಂಡು ಮುಂದೆ ಹೋಗ್ತಿರುವಾಗ ಮತ್ತು ಅಲ್ಲಿ ಇನ್ನೊಬ್ಬರು ಫಾರೆಸ್ಟ್ ಆಫೀಸರ್ ಸಿಕ್ಕಿದ್ರು. ಅವರು ಕರ್ನಾಟಕದ ಕೊಡಗಿನವರಾಗಿದ್ದರು. ಮತ್ತು ಅವ್ರು ನಾವು ಕನ್ನಡ ಮಾತಾಡ್ತಿರೋದನ್ನು ನೋಡಿ ಅವ್ರ ಹತ್ರ ಸ್ಪೀಕರ್ ನಿಸ್ಕೊಂಡು ಕೆಳಗಡೆ ಫೈನ್ ಕಟ್ಟಿ ತೊಗೊಂಡೋಗಿ ಅಂತ ಕರ್ಕೊಂಡು ಹೊರಟರು ನಮ್ಮನ್ನು. ಮತ್ತು ನಾವು ಅವ್ರನ್ನ ಮಾತಾಡಿಸ್ಕೊಂಡು ಅವ್ರನ್ನ ಪರಿಚಯ ಮಾಡಿಕೊಂಡು ಮತ್ತು ಹಾಗೆ ಕೆಳಗಡೆ ಹೊರಟ್ವಿ.
ಅಲ್ಲೆಲ್ಲ ಬರ್ದಿಟ್ಟಿದ್ರಲ್ಲ ಏನ್ ರೂಲ್ಸ್ಗಳೆಲ್ಲ, ಅಲ್ಲೆಲ್ಲ ಬರ್ದಿಟ್ಟಿರಲ್ಲ ರೂಲ್ಸ್ಗಳೆಲ್ಲ.
ಕೆಳಗಡೆ ಹೋದ್ಮೇಲೆ 10,000 ಫೈನ್ ಕೊಡಿ ಅಂತ ಹೇಳಿದರು. ಅವ್ರು ಹಾಗೆ ಸುಮ್ಮನೆ ಕಾಮಿಡಿಗೆ ಹೇಳಿದರು. ಮತ್ತೆ ಹೇಳಿದರು, ನೋಡಿಪ್ಪ ಇಲ್ಲಿ ಕಾಡಲ್ಲಿ ತುಂಬ ಪಕ್ಷಿಗಳಿರ್ತವೆ, ಅವುಗಳಿಗೆ ತುಂಬ ಡಿಸ್ಟರ್ಬ್ ಆಗುತ್ತೆ, ಹಾಗಾಗಿ ಸ್ಪೀಕರ್ನ ತೊಗೊಂಡೋಗೋದಕ್ಕೆ ಬ್ಯಾನ್ ಮಾಡಿದ್ದೀವಿ ಅಂತ ಹೇಳಿದರು. ಮತ್ತು ಇನ್ನೊಂದು ಬಾರಿ ಈ ಥರ ತೊಗೊಂಡು ಬರಬೇಡಿ, ತೊಗೊಂಡು ಬಂದರೆ ನಿಜವಾಗ್ಲೂ ಕೊಡೋದೇ ಇಲ್ಲ ಹಾಗೀಗ ಅಂತೇಳಿ ಮತ್ತು ಸ್ವಲ್ಪ ಬುದ್ಧಿವಾದ ಹೇಳಿ ವಾಪಸ್ ಸ್ಪೀಕರ್ನ ಕೊಟ್ಟರು. ಮತ್ತು ನಾವು ಸರ್ ಅಲ್ಲಿ ಎಲ್ಲ ಸರ್ ಹತ್ರ ಸಾರಿ ಕೇಳಿ ಮತ್ತು ಸ್ಪೀಕರ್ನ ತೊಗೊಂಡು ಹೊರಟ್ವಿ. ಮತ್ತೆ ನಮ್ಮೆಲ್ಲರ ಮುಖ ಅರಳಿತ್ತಂತ ಹೇಳ್ಬೋದು. ಯಾಕಂದರೆ ಫುಲ್ ಬೇಜಾರಲ್ಲಿದ್ವಿ, ಎಷ್ಟು ಖುಷಿಯಾಗಿ ಹೋಗಿದ್ದು ಅಷ್ಟೇ ದುಃಖದಲ್ಲಿ ವಾಪಸ್ ಬಂದ್ವಿ ಅಂತ ಹೇಳ್ಬೋದು. ಯಾಕಂದರೆ ಸ್ಪೀಕರ್ನ ಇಸ್ಕೊಂಡಿದ್ರು, ಅದು ನಮ್ಮ ಫ್ರೆಂಡ್ನ ಫ್ರೆಂಡ್ ಇದು, ಅವನು ಟ್ರೆಕ್ಕಿಂಗ್ ಹೋಗ್ತಾ ಇದ್ವಿ ಅಂತ ಅವನು ಇಸ್ಕೊಂಡು ಬಂದಿದ್ದ. ಮತ್ತು ಇಲ್ಲಾಂದರೆ ಈಗ ಇವನು ಹೋಗಿ ಕೈಯಿಂದ ಹಣ ಕೊಡಬೇಕಾಗ್ತಿತ್ತು. ಮತ್ತು ಯಾವುದೇ ಸ್ಪೀಕರ್ ಸಿಕ್ತಲ್ಲ ಅಂತೇಳಿ ಖುಷಿಯಲ್ಲಿ ವಾಪಸ್ ಹೊರಟ್ವಿ. ಮತ್ತು ನಾನು ಆ ಸ್ಪೀಕರ್ ಸೀಸ್ ಆಗೋ ವಿಡಿಯೋ ಮತ್ತು ಫಾರೆಸ್ಟ್ ಆಫೀಸರ್ ಎಲ್ಲ ಬಂದಾಗ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದರೆ ಅವರು ಮತ್ತೆ ಸುಮ್ಮನೆ ತಪ್ಪಾಗಿ ಅರ್ಥ ಮಾಡಿಕೊಂಡು ಇನ್ನೂ ವಿಷಯ ದೊಡ್ಡದಾಗ್ಬೋದು ಅಂತೇಳಿ ನಾನು ಸುಮ್ಮನೆ ತೊಗೊಳಕ್ಕೆ ಹೋಗಲಿಲ್ಲ. ಮತ್ತು ಹಾಗೆ ಅವರು ವಾಪಸ್ ಕೊಟ್ಟರಲ್ಲ ಸ್ಪೀಕರ್. ಮತ್ತು ಈ ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕಿಂತ ಚೆನ್ನಾಗಿರೋ ಕಂಟೆಂಟ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ನಮಸ್ಕಾರ.